ಕೋಟಿ ಕೋಟಿ ಆದಾಯ ತರೋ ಸರ್ಕಾರಿ ಭಂಡಾರದಲ್ಲೇ ಈಗ ಸಮಸ್ಯೆ ಎದುರಾಗಿದೆ. ಸಮಸ್ಯೆ ಸುಳಿಯಲ್ಲಿ ಸಿಲುಕಿದೆ ಬಳ್ಳಾರಿಯ ಸಬ್ ರಿಜಿಸ್ಟ್ರಾರ್ ಕಚೇರಿ. ಸಬ್ ರಿಜಿಸ್ಟ್ರಾರ್ ಕಚೇರಿ ಸರ್ವರ್ ಸಮಸ್ಯೆಯಿಂದ ಜನರು ಹೈರಾಣಾಗಿ ಹೋಗಿದ್ದಾರೆ. ಅಪ್ಡೇಟ್ ಹೆಸರಲ್ಲಿ ಕಳೆದೊಂದು ವಾರದಿಂದ ಸಮಸ್ಯೆ ಹೆಚ್ಚಾಗ್ತಾನೆ ಇದೆ. ಬೆಂಗಳೂರನ್ನ ಬಿಟ್ರೆ ಬಳ್ಳಾರಿಯಲ್ಲೇ ಅತಿ ಹೆಚ್ಚು ರೆವಿನ್ಯೂ ಜನರೇಟ್ ಆಗೋದು. ಇಷ್ಟೆಲ್ಲ ಆದಾಯ ಇದ್ರೂ ಸಹ ಸಮಸ್ಯೆ ಇನ್ನೂ ನಿವಾರಣೆ ಆಗಿಲ್ಲ. ಬಳ್ಳಾರಿ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ನಿರಂತರವಾಗಿ ಸರ್ವರ್ ಸಮಸ್ಯೆ ಎದುರಾಗಿದೆ. ಅಪ್ಡೇಟ್ ಹೆಸರಲ್ಲಿ ಕಳೆದೊಂದು ವಾರದಿಂದ ಸಹ ಸಮಸ್ಯೆ ಹೆಚ್ಚಾಗ್ತಾನೆ ಇದೆ. ದಿನ ಬೆಳಗಾದ್ರೆ ಸಾರ್ವಜನಿಕರಿಗೆ ಈ ಅಲೆದಾಟ ಅನ್ನೋದು ಮಾತ್ರ ತಪ್ತಾ ಇಲ್ಲ. ಈ ಸರ್ವರ್ ಡೌನ್ ನೆಪದಲ್ಲಿ ರಿಜಿಸ್ಟರ್ ಮಾಡ್ಲಾಗ್ತಾ ಇಲ್ಲ. ದಾಖಲೆಗಳು ಸರಿ ಇದ್ರೂ ಸಹ ಕುಂಟು ನೆಪದಿಂದಾಗಿ ಜನ ವಾಪಸ್ ಹೋಗ್ತಾ ಇದ್ದಾರೆ. ದೂರದ ಊರಿಂದ ಬರುವಂತಹ ಸಾರ್ವಜನಿಕರಿಗೆ ದೊಡ್ಡ ಸಮಸ್ಯೆ ಆಗಿದೆ ಇದೆ. ಹಲವು ಬಾರಿ ಈ ಸಮಸ್ಯೆ ಎದುರಾದರೂ ಸಹ ಕಾಳಜಿಯನ್ನೇ ವಹಿಸ್ತಾ ಇಲ್ಲ ಅಧಿಕಾರಿಗಳು. ಹೀಗಾಗಿ ಜನರು ಸಹ ರೋಸ್ ಹೋಗಿದ್ದಾರೆ. ಎಲ್ಲ ದಾಖಲೆಗಳು ಸರಿಯಾಗಿದ್ದು ರಿಜಿಸ್ಟ್ರಾರ್ ಕಚೇರಿಗೆ ಬಂದರೂ ಸಹ ಯಾವುದೇ ಕೆಲಸ ಆಗ್ತಾ ಇಲ್ಲ. ಕುಂಟು ನೆಪ ಹೇಳ್ತಾ ಇದ್ದಾರೆ, ಸರ್ವರ್ ಡೌನ್ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಜನ ಹೈರಾಣಾಗಿದ್ದಾರೆ.
ಸೊ ನಿನ್ನೆ ರೆಜಿ ನಮ್ಮ ಇಡೀ ರಾಜ್ಯಾದ್ಯಂತ ನೋಂದಣಿ ಕೆಲಸ ಸ್ಥಗಿತ ಆಗಿ ಸ್ಥಗಿತಗೊಂಡಿದೆ. ಯಾಕಂತಂತಂದರೆ ನೋಟಿಫಿಕೇಷನ್ ಆಗಿದೆ, ನಿನ್ನೆ ಟ್ವೆಂಟಿ ನೈನ್ತಿಗೆ ನೋಟಿಫಿಕೇಷನ್ ಆಗಿದೆ. ರಿಜಿಸ್ಟ್ರೇಷನ್ ಫೀಸ್ ಒನ್ ಪರ್ಸೆಂಟಿಂದ ಟೂ ಪರ್ಸೆಂಟಿಗೆ ಇನ್ಕ್ರೀಸ್ ಆಗಿದ್ದಕ್ಕೆ ಸೊ ಕಾವೇರಿ ಸಾಫ್ಟ್ವೇರಲ್ಲಿ ಸ್ವಲ್ಪ ಅಪ್ಗ್ರೇಡೇಷನ್ ಮಾಡ್ಲಿಕ್ಕೆ ಮಾಡುವ ಸಲುವಾಗೋಸ್ಕರ ನೋಂದಣಿ ಕಾರ್ಯಕ್ರಮ ನೋಂದಣಿ ಕೆಲಸಗಳು ಸ್ಥಗಿತಗೊಂಡಿದೆ.
ಜನ ಬರ್ತಾ ಇದ್ರ ಮೇಡಮ್, ಹೆಂಗೆ?
ಜನ ಬರ್ತಾ ಇದ್ದಾರೆ, ಅದೇ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ತಾನೇ. ಈಗ ಕಾವೇರಿ ಟು ಸ ಅಪ್ಗ್ರೇಡೇಷನ್ ಮಾಡ್ತಾ ಇರೋ ಸಲುವಾಗಿ ಬಂದು ಹೋಗ್ತಾ ಇದ್ದಾರೆ.
ಎಷ್ಟು ದಿವಸ ಆಗುತ್ತೆ ಸಂಜೆ?
ಎಸ್ ಎಸ್ ಎಂಟೈರ್ ಸ್ಟೇಟ್. ಮತ್ತು ರಿಜಿಸ್ಟ್ರೇಷನ್ ಆ್ಯಕ್ಟಲ್ಲೇ ಅಮೆಂಡ್ಮೆಂಟ್ ಆಗ್ತಾ ಇದೆ ಅಲ್ಲ, ಹಾಗಾಗಿ ರಿಜಿಸ್ಟ್ರೇಷನ್ ಫೀಸ್ ಅಮೆಂಡ್ಮೆಂಟ್ ಮಾಡ್ತಾ ಇರೋದಕ್ಕೆ ಆಲ್ ಓವರ್ the state ಇದು ಸಮಸ್ಯೆ ಇದೆ ಎಲ್ಲ ಕಡೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.